ಪ್ರಧಾನಮಂತ್ರಿ ಯಾರಾಗ್ಬೇಕು?
ಇಲ್ಲಿ ಒಂದೇ ಮಾತು, ಇಲ್ಲಿ ಕಾಂಗ್ರೆಸ್ ಬರ್ಬೇಕು ಎಟ್ಟು ಆಗಲಿ.
ಸಿದ್ದರಾಮಯ್ಯ ಆಗ್ಬೇಕು.
ಬಿಜೆಪಿ ಬಂದ್ರ ಎಲ್ಲಾ ಸಾಯಿಸೋದು ಅಟ್ಟ ಕೆಲಸ ಐತಿ ಇಲ್ಲಿ.
ಅದೇ ಇಲ್ಲಿ ಕಾಂಗ್ರೆಸ್ ಇಂದ ಯಾರಿದ್ದಾರೆ ಇವಾಗ?
ಕಾಂಗ್ರೆಸ್ ಬರ್ಬೇಕು ಎಟ್ಟ ಆಗಲಿ. ಹಾ, ಲಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ದ ಹುಡುಗ ಅದಾನ, ಅವ ಬರ್ಬೇಕು ಈಗ.
ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ.
ಅವ್ನ್ ಬರ್ಬೇಕು.
ಹಾ,
ಬಿಜೆಪಿ ಬಂದ್ರೆ ಹೇಗಿರುತ್ತೆ?
ಬಿಜೆಪಿ ಬಂದ್ರ ಎಲ್ಲಾರು ಸಾಯ್ತಾರ. ಮತ್ತೆ
ಬಿಜೆಪಿ ಬೇಡ, ಬಿಜೆಪಿ ಬ್ಯಾಡ್ರಿ.
ಬಿಜೆಪಿ ಬೇಡ, ಕಾಂಗ್ರೆಸ್ ಬೇಕು.
ಬಿಜೆಪಿ ಎಲ್ಲ ಹಾಳು ಮಾಡಿದ್ರಿ, ನಮ್ಗೆ ಕಾಂಗ್ರೆಸ್ ಬೇಕ್ರಿ.
ಹಾ.
ಬಿಜೆಪಿ ಎಲ್ಲ ಹಾಳು ಮಾಡಿದ್ರಿ. ಬೇಕು ಬೇಕು ನ್ಯಾಯ ಬೇಕು, ಕಾಂಗ್ರೆಸ್ ಬರ್ಬೇಕ್ರಿ ಅಷ್ಟ. ಹಾ, ಒಂದ ಮಾತ್ರಿ, ಕಾಂಗ್ರೆಸ್. ಬಿಜೆಪಿ ಬ್ಯಾಡ್ರಿ. ಬಿಜೆಪಿ ಬಿಜೆಪಿ ಎಲ್ಲ ಹಾಳು ಮಾಡಿದ್ರಿ.
ಪ್ರಧಾನಮಂತ್ರಿ ಯಾರಾಗ್ಬೇಕು?
ಪ್ರಧಾನ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್.
ಇಲ್ಲಿ ರಾಹುಲ್ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ.
राहुल है ये इधर है, इधर का ये कट कर को लगा आप पीछे और एक टीम कट कर को लगा.
ಹಾ, ಎಷ್ಟು ಬಿಜೆಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ? ಯಾವ್ದು ಬರ್ಬೇಕು?
ಅದು ಯಾವಲ್ಲಪ್ಪ ನಮ್ಗೆ ಏನು ಗೊತ್ತ.
ಅಲ್ಲ, ಕಾಂಗ್ರೆಸ್ ಅವರು ಬಸ್ ಫ್ರೀ ಕೊಟ್ಟಿದ್ದಾರೆ,
ಹಾ.
ಬಿಜೆಪಿ ಅವರು ಏನು ಕೊಟ್ಟಿಲ್ಲ ಅಂತೀರಾ ಅಥವಾ ಹೇಗೆ?
ಕಾಂಗ್ರೆಸ್ ಅಂದ್ರ ಯಾ ಯಾವ್ದು, ಬಿಜೆಪಿ ಅಂದ್ರ ಯಾವ್ದು, ಕಾಂಗ್ರೆಸ್ ಬರ್ಬೇಕಲ್ಲ.
ಕಾಂಗ್ರೆಸ್ ಬರ್ಬೇಕಾ? ಬಿಜೆಪಿ ಬೇಡವಾ? ಹ್ಮ್? ಹೇಳಿ, ನಮ್ ದೊಡ್ಡ ದೊಡ್ಡ ಹತ್ರ ಕೇಳೋಣ ಬನ್ನಿ. ಸ್ಟಾರ್ಟ್. ದೊಡ್ಡವ, ಈಗ ಕಾಂಗ್ರೆಸ್ ಬರ್ಬೇಕಾ ಬಿಜೆಪಿ ಬರ್ಬೇಕಾ?
ಹಾ? ನಮಗ್ ತಿಳಿಬೇಕಲ್ಲ.
ಹಾ, ಯಾವ್ದು ಕಾಂಗ್ರೆಸ್ ಬಿಜೆಪಿ? ನೀವು ವೋಟ್ ಹಾಕೋದು ಯಾರಿಗೆ?
ಯಪ್ಪ, ಊರಾಗ ಹಿರಿಯರ್ ಹೇಳ್ತ ನೋಡ್.
ಊರಾಗ ಹಿರಿಯರು ಹೇಳಿದ ಹಾಕಲ್ಲ?
ಹಾ.
ನೀವು ನೀವು ಯಾವ್ದಕ್ಕೆ ಹಾಕ್ಬೇಕು ಅಂತ ಹಾಕಲ್ಲ?
ಯಾಕ ನಮ್ಮ ಮನಸ್ಸು ಒಂದ್ ಹಾಕ್ತ ಬಿಡ್ಬೇಕರೆ, ಊರಾಗ ಹೇಳಿದ ಹೇಳಿದಲ್ಲ. ಹಾ, ಹಾಕೋದಿಲ್ಲ ಲಾಭ ಮಾ
ಲಾಭ ಅಂದ್ರೆ ಲಾಭ ಅಂದ್ರೆ ಏನ್ ಲಾಭ ಮಾಡ್ಬೋದು?
ಏನ್ ನಮಗ್ ಸಹಾಯ ಮಾಡ್ತಾರ ಅದನ್ನ.
इन्हें राहुल गांधी क्या बीजेपी हमने नको.
ಓಕೆ, ರಾಹುಲ್ ಗಾಂಧಿ ಯಾಕೆ ಹಾಕ್ಬೇಕು ಅಂತ? ರಾಹುಲ್ ಗಾಂಧಿ ಅವ್ರು ಯಾರು?
ಎಲ್ಲ ಚಲೋ ಮಾಡಿದ್ರಿ ನಾವು.
ಹಾ,
ರಾಹುಲ್ ಗಾಂಧಿ ಬೇಕ್ರಿ ನಮ್ಗೆ.
ಗರೀಬ್ ಮನುಷ್ಯಕ್ ಸಪೋರ್ಟ್ ಅದಾರ.
ಓಕೆ,
ಎಲ್ಲ ಸಪೋರ್ಟ್ ಐತ್ರಿ ನಾವು.
thank you
ನಮ್ ನಮ್ದು ಫುಲ್ ಸಪೋರ್ಟ್.
sir. Belagavi ಜಿಲ್ಲೆಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ ಈ ಸರಿ?
ಬೆಳಗಾವಿ ಜಿಲ್ಲೆ ಟೋಟಲಿ ಬಿಜೆಪಿ ಬರಬೇಕು. ಓಕೆ. ಹ್ಮ್.
ಅಂದ್ರೆ ಸೆಂಟ್ರಲ್ಲೂ ಅದೇ ಬರ್ಬೇಕು, ಇಲ್ಲೂ ಅದೇ ಅದೇ ಬರ್ಬೇಕು ಅಂತನಾ?
ಹೌದು.
ಓಕೆ, ಈಗ ಡೆವಲಪ್ಮೆಂಟ್ ಆಗಿದೆ ಅಂತೀರಾ?
ಯಾವ ಯಾವ ಗೌರ್ಮೆಂಟ್ ಇಂದ?
ಈಗ ಟೂ ಟೈಮ್ಸ್ ಆದ್ರು ಪ್ರಧಾನಮಂತ್ರಿ ಯಾರು ನರೇಂದ್ರ ಮೋದಿ ಅವರು, ಅವರಿಂದ ಏನಾದ್ರು ಡೆವಲಪ್ಮೆಂಟ್ ಆಗಿದೆ ಅಂತೀರಾ?
ಹ್ಮ್. ಕರ್ನಾಟಕದೊಳಗೆ ಕೆಲವೊಂದು ಮಂದಿಗೆ ಆಗೈತಿ, ಕೆಲವೊಂದು ಮಂದಿ ಆಗಿಲ್ಲ. ಅದು ಯಾಕೆ ಹೇಳ್ತೀನಿ ಕೇಳ್ರಿ. ಹತ್ತು ವರ್ಷ ಹನ್ನೊಂದು ವರ್ಷ ಆತು ಈಗ ಕೇಂದ್ರದೊಳಗೆ ಏನು ಎಂಪ್ಲಾಯೀಸ್ ಪೆನ್ಷನ್ ಸ್ಕೀಮ್ ಮಾಡ್ಬೇಕಂತ ಹೇಳಿದ್ರು ಅವ್ರು. ಅದು ಇಲ್ಲಿವರೆಗೆ ಮಾಡಲಿಲ್ಲ. ಹತ್ತು ವರ್ಷದ ಹಿಂದೆನೆ ಹೋರಾಟ ನಡೆದದ್ದು.
ಅದಕ್ಕೋಸ್ಕರ ಅದು ಒಂದು ಬಿಟ್ರೆ ಉಳ್ಕಿದೆಲ್ಲ ಡೆವಲಪ್ಮೆಂಟ್ ಆಗೈತಿ. ಅದನ್ನೊಂದು ಮಾಡಿದ್ರೆ ಆಗ್ತದೆ. ಬಟ್ ಅದು depend on the prime minister.
ಈಗ ಕ- ಕರ್ನಾಟಕ ಸರ್ಕಾರದಿಂದ ಐದು ಗ್ಯಾರಂಟಿ ಇದೆ, ಸೆಂಟ್ರಲ್ ಇಂದ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತಿದ್ದಾರೆ.
ಹ್ಮ್. ಹ್ಮ್.
ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಗ್ಯಾರಂಟಿ ನೋಡಿ ಓಟ್ ಹಾಕ್ತಾರ ಅಂತೀರಾ?
ಇಲ್ಲ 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 ಇಲ್ಲ.
ಇಲ್ಲ, ವರ್ಕೌಟ್ ಆಗಲ್ಲ ಅಂತೀರಾ?
ಆಗೋದಿಲ್ಲ.
Okay sir, thank you. ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ರಾಹುಲ್ ಗಾಂಧಿ ರೀ.
ರಾಹುಲ್ ಗಾಂಧಿ. ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಅದು ಕಾಂಗ್ರೆಸ್ ಸರ್ಕಾರ ಐತಿ ರೀ, ಮತ್ತೆ ಇಲ್ಲೇನ ಒಂದು ಫೈದಾ ಐತ್ರಿ. ಬ್ಯಾರೆ ಯಾರು ಬರ್ಬಾರ್ದು, ಕಾಂಗ್ರೆಸ್ ಸರ್ಕಾರನ ಬರಬೇಕು.
ಏ ಆ, ಏನ್ ಫೈದಾ ಆಗುತ್ತೆ ಅಂತ ಕಾಂಗ್ರೆಸ್ ಬಂದ್ರೆ?
ಫೈದಾ ಏನಿಲ್ರಿ, ಎಲ್ಲ ಗರೀಬ್ ಮಂದಿಗೆ, ದೊಡ್ಡ ಮಂದಿಗೆ ಎಲ್ಲ ಬರಬ್ಬರ್ ಬರ್ಬೇಕು.
ಓಕೆ, ಬಿಜೆಪಿ ಬಂದ್ರೆ ಏನ್ ಮಾಡ್ತಾರೆ?
ಬಿಜೆಪಿ ಏನ್ ಬಂದಿದ್ರೆ ಓನ್ ಎಲ್ಲೇ ಮಾಡತ್ತನ್ರಿ. ಬ್ಯಾರೆ ಮಂದಿಗೆ ನನ್ಗೇನ್ ಫೈದಾ ಇಲ್ಲ, ಲಾಭ ಇಲ್ಲ, ಏನಿಲ್ಲ.
ಓಕೆ, ಹಾಗಾಗಿ
ಗರೀಬ್ ಮಂದಿಗೆ ಏನೂ ಫೈದಾ ಇಲ್ಲ.
ಓಕೆ, ಇಲ್ಲಿ ಬೆಳಗಾವಿಯಲ್ಲಿ ಯಾವ್ದು ಬರ್ಬೇಕು?
ಇಲ್ಲ, ಎಲ್ಲ ಕಸ್ಟಮ್ ಎಷ್ಟೈತಿಲ್ಲ ಕಾಂಗ್ರೆಸ್ದ, ಎಲ್ಲ ಮಂದಿ ಬರ್ಬೇಕು.
ಅಲ್ಲ, ಇಲ್ಲಿ ಬಂದ್ಬಿಟ್ಟು ಕಾಂಗ್ರೆಸ್ ಇಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಗ ನಿಂತಿದ್ದಾರೆ.
ಲಕ್ಷ್ಮಿ ಹರ್ಬಾರ್ಬರ್ ಮಂದಿ ನಡೀತಾನ ಒಂದ್ ಐತಿ.
ಅಲ್ಲ, ಅವ್ರ ಮಗ ಅವ್ರ ಮಗ ನಿಂತಿದ್ದಾರೆ ಫಸ್ಟ್ ಟೈಮ್.
ಹಾ, ಫಸ್ಟ್ ನಂಬರ್ ಬಂದಿದ್ದಿಲ್ಲ, ಗೊತ್ತೈತಿ ನಮ್ಗೆ.
ಅವ್ರಿಗೆ ಕಷ್ಟ ಆಗುತ್ತಂದ್ರೆ ಈಸಿ ಆಗುತ್ತೆ ಅಂತೀರಾ?
ಇಲ್ಲ, ಎಲ್ಲ ಉನ್ನ ಊರ ಎಲ್ಲ ಮಾಡತ್ತನ್ರಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಬರತ್ತನ್ರಿ, ಎಲ್ಲ ಒಂದು ಮಾಡ್ಬೇಕ್ರಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಹೆಂಗ್ ಮಾಡ್ತನ್ರಿ, ಒಂದ್ ಇದ ಮಾಡ್ಬೇಕ್ರಿ.
ಇವಾಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು? ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ಯಾರು ಬಂದ್ರು ಅಷ್ಟ ನೋಡ್ರಿ ನಮಗೆ.
ಹಾ,
ಯಾರು ಬಂದ್ರು ಅಷ್ಟ.
ಯಾರು ಬಂದ್ರು ಅಷ್ಟ. ಕೆಲಸ ಮಾಡಲ್ಲ ಅಂತಾರೆ, ಮಾಡ್ತಾರಂತೆ.
ಬಟ್ ಯಾರು ಬಂದ್ರು ಮಾಡತ್ತಾರ.
ಮಾಡೋದು. ಬೆಳಗಾವಿಯಲ್ಲಿ ಯಾರ ಕಡೆ ಒಲವಿದೆ, ಬಿಜೆಪಿ, ಕಾಂಗ್ರೆಸ್?
ಇಲ್ಲಿ ಈ ಕಡೆ ಏನ್ ನಮಗೂ ಅಷ್ಟೇ, ನಾವು ರೈತರ, ನಾವು ಅಷ್ಟೊಳ್ಳಿ ಇದನ್ನ ಇದಿಲ್ರಿ. ಹ್ಞೂ, ಇದೆ ಅಂತ ಹೇಳಕ್ ಬರೋಂಗಿಲ್ರಿ ನಮಗ ಅದಕ್ಕೆ.
ಸರ್, ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನ ಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಹಲೋ, ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು ಅಂತ? ಯಾರು ಸರಿ ಆಗಿದಾರಲ್ಲ ಆಲ್ರೆಡಿ,
ಸರ್ಕಾರ ಚಲೋ ನಡೆಸ್ತಾರೆ ರೀ.
ಚೆನ್ನಾಗಿ ಮಾಡ್ತಿದ್ರು ಅಂತನಾ? ರಾಹುಲ್ ಗಾಂಧಿ ಆದ್ರೆ ಹೇಗಿರುತ್ತೆ?
ಹ್ಞೂ ಅವರು
ಬೇಡ ಅಂತನಾ? ಓಕೆ, ಬೆಳಗಾವಿ ಜಿಲ್ಲೆ ಒಲವು ಯಾರ ಕಡೆ ಇದೆ ಅಂತೀರಾ?
ಈಗ
ಹಾ, ಬಿಜೆಪಿನ ಕಾಂಗ್ರೆಸ್? ಇಲ್ಲಿ
ಏನ್ ಎಲ್ಲ ಯಾವ್ದು ಬಂದ್ರು ಹೇಳಕ್ ಬರಂಗಿಲ್ಲ, ಮಂದಿ ಮನ್ಸು ಎಷ್ಟೊತ್ತಾಕೈತಿ ಹೇಳಕ್ ಬರಂಗಿಲ್ಲ.
ಬಿ ಜೆ ಪಿ.
ಬಿಜೆಪಿ. ನೆಕ್ಸ್ಟ್ ಪ್ರಧಾನ ಮಂತ್ರಿ ಯಾರಾಗ್ಬೇಕು, ಮೋದಿನ ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ.
ಹಾ, ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಮೋದಿ ಸರ್ಕಾರ.
ಮೋದಿ ಸರ್. ನಿಮ್ಗೆ ಯಾರಾಗ್ಬೇಕು? ನಿಮಗೆ ನಿಮ್ಗೆ ಯಾರಾಗ್ಬೇಕು? आपको आपका कौन आ रहा है? ಆಯ್ತು, अच्छा नहीं.
ऐसा कुछ नहीं है.
ಮೋದಿ.
ಬೆಳಗಾವಿಯಲ್ಲಿ ಬಿಜೆಪಿ ಬರ್ಬೇಕಾ, ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್.
ಕಾಂಗ್ರೆಸ್.
ಹಾ.
ಯಾಕೆ ಕಾಂಗ್ರೆಸ್ ಬರ್ಬೇಕು?
ಕಾಂಗ್ರೆಸ್ ಎಲ್ಲ ಗ್ಯಾರಂಟಿ ಬಂದಿಲ್ಲ, ಇದು ಗ್ಯಾರಂಟಿ ಅದ್ರ ಸಂಬಂಧ.
ಗ್ಯಾರಂಟಿ ಇದೆ ಅಂತ ಕಾಂಗ್ರೆಸ್ ಬರ್ಬೇಕಾ ಅಥವಾ ಹೇಗೆ?
ಎಲ್ಲ ಮಾಡ್ಬೇಕಲ್ಲ ಬಂದೆ ಕಾಂಗ್ರೆಸ್.
ಈಗ ಬಿಜೆಪಿ ಅವರು ಫ್ರೀ ಆಗಿ ಕೊಟ್ರೆ ಅವರಿಗೆ ಅವರಿಗೆ ಹಾಕ್ತೀರಾ?
ಹೌದು, ಬಿಜೆಪಿ ಅವ್ರು ಮಾಡಿದ್ರೆ ನಡೀತಿತ್ತು, ಮಾಡಿಲ್ಲ.
ಫ್ರೀ ಕೊಟ್ರೆ ಬಿಜೆಪಿಗೆ ಹಾಕ್ತೀರಾ?
ಹೌದು.
ಯಾರು ಫ್ರೀ ಕೊಡ್ತಾರೆ ಅವರಿಗೆ ವೋಟ್ ಹಾಕ್ತೀರಾ?
ಹೌದು.
ಓಕೆ, ಹಂಗಾಗಿ ಇಲ್ಲಿ ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್.
Thank you. ನಾ ಬೆಳಗಾವಿಯಲ್ಲಿ ಈಗ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿ ಕಾಂಗ್ರೆಸ್?
ಬಿಜೆಪಿನೇ ಬರಬೇಕು.
ಯಾಕೆ ಬಿಜೆಪಿ ಬರ್ಬೇಕು?
ಬಿಜೆಪಿಯಿಂದ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ.
ಓಕೆ, ಈಗ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಇದ್ದಾರೆ.
ಹಾಂ.
ಕಷ್ಟ ಆಗುತ್ತೆ ಅಂತೀರಾ ಅಥವಾ ಈಸಿ ಆಗುತ್ತೆ ಅಂತೀರಾ ಕೆಲವು ಈ ಸಲ ಬಿಜೆಪಿ?
ಬಿಜೆಪಿ ಚಲೋ ಆಗುತ್ತೆ.
ಪ್ರಧಾನಮಂತ್ರಿ ಯಾರಾಗ್ಬೇಕು?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗ್ಬೇಕು.
ಅವ್ರು ಬಿಟ್ರೆ ಯಾರು ಅವ್ರು ಇಲ್ಲೇ ಇಲ್ಲ ಅಂತಾನ ಅಥವಾ ಹೇಗೆ, ಆಪ್ಷನ್ ಇಲ್ಲ ಅಂತಾನೆ ಹೇಗೆ?
ಏನು ಆಪ್ಷನ್ ಇಲ್ಲ, ಬಿಜೆಪಿನೇ ಬರೋದು.
ಅವರೇ ಆಗ್ಬೇಕಾ?
ಹೌದು.
ಅಭಿವೃದ್ಧಿ ಆಗಿದೆ ಅಂತೀರಾ?
ಅಭಿವೃದ್ಧಿ ಆಗಿದೆ, ಚೆನ್ನಾಗಿದೆ.
ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಇಲ್ಲ, ಬಿಜೆಪಿನೇ ಬರೋದು.
ಸರ್, ಈ ಸರಿ ಬೆಳಗಾವಿಯಲ್ಲಿ ಆ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ, ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ?
ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರ್ತೈತೆ ಸರ್.
ಯಾರಿದ್ದಾರೆ ಇಲ್ಲಿ ಈಗ ಸದ್ಯಕ್ಕೆ?
ಸದ್ಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ ಇದೆ ಸರ್.
ಓಕೆ, ಅಂದ್ರೆ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರೆ?
ಏ ಮಾಡ್ತಾರೆ, guarantee, hundred percent guarantee sir.
ಯಾಕೆಂದ್ರೆ ಅವ್ರೀಗ ಫಸ್ಟ್ ಟೈಮ್ ನಿಂತ್ಕೊಳ್ತಿರೋದು ಎಂ ಪಿ ಎಲೆಕ್ಷನ್ಗೆ.
ಫಸ್ಟ್ ಟೈಮ್ ನಿಂತಾರ, ನಮ್ ಜನ ಎಲ್ಲ ಸಪೋರ್ಟ್ ಕೊಡತ್ತಾರ ಸರ್. ಎಲ್ಲ ಮುಸ್ಲಿಂ, ಹಿಂದೂ ಎಲ್ಲ ಜನ ಸಪೋರ್ಟ್ ಕೊಡತ್ತಾರ. ಕಾಂಗ್ರೆಸ್ ಈಗ ಸರಿ ಬರ್ಬೋದು ಸರ್ ಇಲ್ಲಿ ಬೆಲ್ಗಾಂದ.
ಅವ್ರಿಗೆ ಫಸ್ಟ್ ಟೈಮ್ ಅಲ್ವಾ, ಈಸಿ ಗೆಲುವು ಈಸಿ ಅಂತೀರಾ ಅಥವಾ ಕಷ್ಟ ಅಂತೀರಾ?
ಇಲ್ಲ, ಈಜಿ ಆಗ್ತೈತೆ ಸರ್. ಎಲ್ಲ ಮಂದಿ ಸಪೋರ್ಟ್ ಕೊಟ್ರೆ ಈಜಿ ಆಗ್ತೈತೆ ಸರ್, ಆಗ್ತೈತೆ.
Okay, ಈಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ಪ್ರಧಾನ ಮಂತ್ರಿ ರಾಹುಲ್ ಗಾಂಧಿ ಆಗ್ಬೇಕು ಸರ್.
ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಇಲ್ಲ, ಆಗ್ತೈತೆ, ಹಂಡ್ರೆಡ್ ಪರ್ಸೆಂಟ್ ಸರ್.
ಓಕೆ, ಈಗ ಮೋದಿ ಅವ್ರು ಎರಡ್ ಸರಿ ಆಗಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋದಿ ಏನಾಗಿ ಮೋದಿ ಏನ್ ಮಾಡ್ಕೆಸ ಏನ್ ಎರಡ್ ಸಲ ಮಾಡ್ಕೆಸ್ ಏನು ಮಾಡಿಲ್ಲ ಸರ್. ಎಲ್ಲ ಉದ್ಧಾರ ಮಾಡಿಲ್ಲ, ಎಲ್ಲ ಬ- ಹಾಳು ಮಾಡಿದಾರೆ, ಜಗತ್ತು ಎಲ್ಲ ಹಾಳು ಮಾಡಿದಾರೆ ಸರ್.
ಓಕೆ, ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಈಗ ರಾಹುಲ್ ಗಾಂಧಿ ನಮ್ ಗ್ಯಾರಂಟಿ ಕೊಟ್ಟಾರ ಸರ್. ಹಾ, ಹೆಂಗಸರ್ಗೆ ಒಂದ್ ಲಕ್ಷ ರೂಪಾಯಿ ಕೊಡುದು ಎಲ್ಲ ಗ್ಯಾರಂಟಿ ಕೊಟ್ಟಾರ ಸರ್. ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್. ಈಗ ಎರಡು ಸಾವಿರ ರೂಪಾಯಿ ಇಲ್ಲಿ ಕೊಡಾಕ್ತಾರ ಸರ್.
ಓಕೆ, ಹಾಗಾಗಿ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೋದು sir.
Thank you.
Okay sir.
ಬೆಳಗಾವಿಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ?
B J P.
B J P. Okay, Congress ಬಂದ್ರೆ ಹೇಗಿರುತ್ತೆ?
कांग्रेस ने हैंडीकैप पेंसिल बंद किया है।
हाँ।
वो छः छः पाँच महीने हुआ है। सब लोगों का पेंसिल है, सब हैंडीकैप वो वयस्कर लोगों का सब बंद किया है। वो स्कीम क्या किया है, वो वो स्कीम हैंडीकैप को पैसा लिया है, वो दूसरे को महिला को दे रहा है।
ओके।
बराबर है।
अच्छा, इसलिए अभी ये साल बीजेपी आने का ठीक है।
आने का।
नहीं, इतना साल अभी इतना
सर, अभी अ, प्रधानमंत्री कौन है तो अच्छा रहेगा? राहुल गांधी अ,
है राहुल गांधी का मोदी मोदी।
मोदी।
हाँ।
ओके, मोदी ऑलरेडी दो बार आया।
ಇಂಪ್ಲಿಮೆಂಟ್ हो गया और क्या देश?
एवढा डेवलप हो गया सब रोड वगैरह।
ಪ್ರಧಾನ ಮಂತ್ರಿ ಯಾರಾದ್ರ ಚೆನ್ನಾಗಿರುತ್ತೆ ಅಂತೀರಾ? ರಾಹುಲ್ ಗಾಂಧಿನ ಅಥವಾ ಮೋದಿನ?
ಮೋದಿ ಮೋದಿ.
ಮೋದಿ.
ಹಾ.
ಯಾಕೆ ಮೋದಿ ಆಗ್ಬೇಕು?
ಅವ ರೈತರ ಬಗ್ಗೆ ಭಾಳ ಕಾಳಜಿ ತಗೊಂಡ.
ಕಾಂಗ್ರೆಸ್ ಅವ್ರು ತಗೊಳಲ್ಲ.
ಅವ್ರೆಲ್ಲ ನುಂಗ್ತಾರ.
ಹಾ, ಅಂದ್ರೆ ಈಗ ಬೆಳಗಾವಿಯಲ್ಲಿ ಯಾರ ಕಡೆ ಒಲವು ಇದೆ ಅಂತೀರಾ?
ನಾವು ಬೆಳಗಾವ್ದವ್ರು ಅಲ್ರಿ, ನಾವು ಸಂಕೇಶ್ವರದವ್ರು.
ವೆಂಕಟೇಶ್ವರ.
ಹಾ.
ಓಕೆ, ಹಾಗಾದ್ರೆ ಈಗ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ ಫೈನಲ್ ಆಗಿ?
ನಾವು ಮೋದಿನ ಹಿಡ್ದೇವು.
ಮೋದಿನ?
ಹಾ.
ಸರ್, ನಿಮಗೆ?
ನಮಗೂ ಮೋದಿನ.
ಮೋದಿ. ಅಂದ್ರೆ ಈಗ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಪೈಲೆ ಹೆಂಗ ಹಂಗ ಆಡುದಿಲ್ಲ.
ಹಾ.
ಹದಿನೇಳು ವರ್ಷ ರಾಜಕೀಯ ಮಾಡಿದಾರ, ಏನ್ ಮಾಡಿದಾರ ಅವ್ರು?
ಏನ್ ಮಾಡಿಲ್ಲ ಅಂತೀರಾ?
ಹಾ.
ಅಂದ್ರೆ ಈಗ ಹತ್ತು ವರ್ಷದಲ್ಲಿ ರಾಜಕೀಯದಲ್ಲಿ ತುಂಬಾ ಚೇಂಜ್ ಆಗಿದೆ ಅಂತೀರಾ?
ಚೇಂಜ್ ಚೇಂಜ್ ಆಗೈತಿ.
ಆಗಿದೆ.
ಹಾ.
Thank you sir. Pradhan Mantri ಯಾರಾಗ್ಬೇಕು?
ಆ, ನರೇಂದ್ರ ಮೋದಿ ಅವರು ಆಗ್ಬೇಕು. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರನೆಲ್ಲ ನೋಡಿಬಿಟ್ಟಿದ್ದೀನಿ. ಎಲ್ಲ ರಾಜಕೀಯ ನಮ್ಮಲ್ಲಿ ಇವತ್ತು ಸಿದ್ಧ ಜೆ ಡಿ ಎಸ್ ದಿಂದ ಬಂದು ಇಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಫೀಲ್ಡ್ ಮಾಡಿದಾನೆ. ಏನ್ ಮಾಡಿದಾನೆ? ಬಸ್ಗೆ ಮಾಡಬಾರ್ದಾಗಿತ್ತು.
ಹಾ.
ಶಿಕ್ಷಣಕ್ಕೆ ಒಂದು ಅಭಿವೃದ್ಧಿಗೆ ದುಡ್ಡು ಹಾಕ್ಬೇಕು. ಆ ಎಲ್ಲ ಚಳಿಗಾಲ ದೇಶವನ್ನು ನಾವು ಇಲ್ಲಿ ಹೋರಾಟ ಮಾಡಿದ್ವಿ.
ಹಾ.
ಯಾವನೇ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೆ ಆಗಬೇಕು. ಯಾಕಂದ್ರೆ ಒಂದು ಒಳ್ಳೆ ಸ್ಥಿತಿ ತರ್ತಾರೆ. ಯಾ ಕ- ಬೇರೆ ವಿದೇಶಗಳಲ್ಲಿ ಯಾವ ಇವರು ಕಾಂಗ್ರೆಸ್ದವ್ರು ಹೋಗಿ ಬರಕ್ಕಾಗ್ಲಿಲ್ಲ. ಇವ್ರು ಹೋಗಿ ಬಂದು ಎಲ್ಲರನ್ನು ಒಗ್ಗಟ್ಟು ಮಾಡ್ಕೊಂಡ್ರು. ಒಂದು ಹೋರಾಟ ಮಾಡಿ ಒಂದು ಒಳ್ಳೆಯ ಸ್ಥಾನ ತಗೊಂಡ್ಬಂದ್ರು. ಶೃಂಗಸಭೆ ಮಾಡ್ರು. ಆ ಎಲ್ಲ ಮಾಡಿದ್ದಾರೆ. ನಾನು ಡಿಗ್ರಿ ಮುಗಿಸಿದ್ದೀನಿ, ನೌಕರಿ ಸಿಕ್ಕಿಲ್ಲ, ಮಕ್ಕಳಿಗೆ ಒಂದು ದಾರಿ ಕೊಟ್ಟಿದ್ದೀನಿ. ಹಿಂಗೆ ನಮಗೆ ಅನುಕೂಲ ಆಗ್ಬೇಕು ಅನ್ನೋ ನಮ್ಮ ಅಭಿಲಾಷೆ.
Thank you sir. ಅಂದ್ರೆ ಇಲ್ಲಿ ಬೆ- ಬೆಳಗಾವಿಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಬಿಜೆಪಿ ಬರಬೇಕು.
ಇಲ್ಲಿ
ಯಾಕಂದ್ರೆ ಇದು ಇದು ಕರ್ನಾಟಕದಲ್ಲಿ.
ಮ್ಯಾಮ್, ಈ ಸರಿ ಆ, ಬೆಳಗಾವಿಯಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ.
ಅಂದ್ರೆ ಯಾ- ಯಾಕೆ ಬಿಜೆಪಿ ಬರ್ಬೇಕು ಅಂತ?
ಕಾಂಗ್ರೆಸ್ನವ್ರು ಬಂದು ಬಸ್ ಎಲ್ಲ ಫ್ರೀ ಮಾಡಿದ್ದಕ್ಕೆ ಆಟೋದವರೆಲ್ಲ ಸಾಯ್ತಾ ಇದ್ದಾರೆ, ಹೆಂಡ್ರ ಮಕ್ಳು ಸಾಯ್ತಾ ಇದ್ದಾರೆ. ಬ ಮನೆ ಬಾಡಿಗೆ ಕೊಡೋದು ಕಷ್ಟ ಆಗಿದೆ, ಮಕ್ಕಳದು ಫೀಸ್ ತುಂಬೋದು ಕಷ್ಟ ಆಗಿದೆ. ಬಿ ಕಾಂಗ್ರೆಸ್ ಬಂದು ಏನು ಉಪಯೋಗ ಇಲ್ಲ.
ಓಕೆ.
ಹಾ, ಅದಕ್ಕೆ ಬಿಜೆಪಿನೇ ಬರ್ಬೇಕು ಈ ಸಲ.
ಅಂದ್ರೆ ಈಗ ಅದೇ ಈಗ ಫ್ರೀ ಗ್ಯಾರಂಟಿ ಕೊಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ನೀವು ಆಟೋ ಬೇರೆ ಓಡಿಸ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ ಅಂತ?
ಹ್ಮ್ ಅವ್ರು ಫ್ರೀ ಕೊಡ್ತಾರೆ, ಯಾಕಂದ್ರೆ ನಮ್ಗೆ ದುಡ್ಡು ಕೊಟ್ಟು ಹೋಗ್ಲಿಕ್ಕೆ ಆಗಲ್ವಾ? ನಾವು ದುಡ್ಡು ಸಂಪಾದನೆ ಮಾಡಿದ್ರೆ ದುಡ್ಡು ಕೊಟ್ಟು ಓಡಾಡ್ತೀವಲ್ಲ, ಅವ್ರೇನ್ ನಮ್ಗ್ ಫ್ರೀ ಕೊಡೋದು? ನಮ್ ದುಡ್ಡೇ ನಮಗ್ ಕೊಡ್ತಾರೆ.
ಹಾಗಾಗಿ ಅದು ಚೆನ್ನಾಗಿಲ್ಲ ಅಂತೀರಾ?
ಚೆನ್ನಾಗಿಲ್ಲ.
ಓಕೆ, ಈಗ ನೆಕ್ಸ್ಟ್ ಇಲ್ಲಿ ಗೆಲುವು ಈಸಿ ಅಂತೀರಾ, ಕಷ್ಟ ಅಂತೀರಾ ಬಿಜೆಪಿಗೆ?
ಬಿಜೆಪಿಗೆ ಗೆಲುವು ಕಷ್ಟ ಇಲ್ಲ, ಈಜಿ ಇದೆ.
ಈಸಿಯಾಗಿ ಗೆಲ್ತಾರ ಅಂತೀರಾ?
ಹಾ, ಎಲ್ಲಾರು ಬಿಜೆಪಿನೇ ಹಾಕೋದು ಈ ಸಲ.
ಓಕೆ. ಈಗ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಯಾರಾಗ್ಬೇಕು ಅಂತ? ಮೋದಿ ಅವರ?
ಪ್ರಧಾನ ಮಂತ್ರಿ ಮೋದಿ ಇದ್ದಾರೆ, ಮೋದಿನೇ ಇರ್ತಾರೆ.
ಓಕೆ, ಡೆವಲಪ್ಮೆಂಟ್ ಆಗಿದೆ ಅಂತೀರಾ ಅವ್ರು ಬಂದ್ಮೇಲೆ?
ಆಗಿದೆ.
ಆಗಿದೆ.